ನಿಮ್ಮ ರಿಯಲ್ ಗರ್ಲ್ ಫ್ರೆಂಡ್ನ ರಿವೀಲ್ ಮಾಡ್ಬೋದು? ಒಬ್ಬ ಆರ್ಟಿಸ್ಟ್ಗೆ ಲೈಕ್ ಇವರು ಇದಕ್ಕೆ ಸೀಮಿತ ಅಂತ ಮಾಡ್ತಾರೆ.
ಇನ್ನೊಂದು ಒಳ್ಳೆ ವಿಲನ್ ರೋಲ್ ಮಾಡ್ತಾ ಇದ್ದೀನಿ ಒಂದು ಸೂಪರ್ ಸ್ಟಾರ್ ಜೊತೆ.
ಓಕೆ, ಹೇಗಿರಬೇಕು ನಿಮ್ಮ ಹುಡುಗಿ?
ಸಿ ಅದೇ
ಹ್ಮ್
ನಾನು ಒಳ್ಳೆಯವನಂತನೂ ನಾನು ಅನ್ಕೊಳ್ಳಲ್ಲ. ಇನ್ಸ್ಟಾಗ್ರಾಮಲ್ಲಿ ಏನು ತೋರಿಸ್ತೀವಿ ನಾವು? Ice cream photos, park photos, ಒಳ್ಳೆ ವೈಬ್ಸ್ ತೋರಿಸ್ತೀವಿ.
ಒಳ್ಳೆ ವೈಬ್ಸ್ಗಳೆಲ್ಲ.
ಯಾಕೆ? ನೋಡಿದವ್ರ ಮುಂದೆ ನಾವು ಚೆನ್ನಾಗಿ ಬದುಕಬೇಕು.
ಹ್ಮ್
ನೋಡ್ ಎಲ್ಲಾರು ನೋಡಿದವ್ರ ಮುಂದೆ ಚೆನ್ನಾಗಿ ಬದುಕಬೇಕಂದ್ರೆ ನೋಡ್ತಾ ಇರೋರು ಯಾರು ಇಲ್ಲ ಅಲ್ಲಿ. ಅವಾಗ ಹೆಂಗಿದ್ವೋ ಇವಾಗಲೂ ಹಂಗೆ ಇದೀವಿ. ಈಗಲೂ ಫೋನ್ ಮಾಡಿದಾಗ ಎರಡೆರಡು ಅವರ್ ಮಾತಾಡ್ತೀವಿ. ನನ್ನ ವಿಲನ್ ನೋಡೋಕ್ಕೂ ತುಂಬಾ ಜನ ಇಷ್ಟಪಡ್ತಾರೆ. ಅದೇ ಹುಡುಗರು ಇಲ್ಲಿ ಒಂದು ಅಮೇಝಿಂಗ್ ಪಾತ್ರ ಮಾಡಿದ್ದಾರೆ. ಇವಾಗ ಒಂದ್ಸಷ್ಟು ಸ್ಟೋರೀಸ್ ನೋಡಿದೆ ನಾನು. ನಿಜವಾಗ್ಲೂ ಇವರೊಬ್ಬ ಅದ್ಭುತ ನಟ.
Thank you sir, thank you so much.
ಹೆಮ್ಮೆ Kannada Information wish you all the best brother. And ನೀವು ಒಳ್ಳೆ ಕಲಾವಿದರು ಕೂಡ.
Thank you, thank you so much. ಎಲ್ರಿಗೂ ನಮಸ್ಕಾರ. Kannada Information ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ನನ್ನ ಜೊತೆಗೆ ಯಾರಿದ್ದಾರೆ ಅಂತ ನೀವು ನೋಡ್ತಿದ್ದೀರಾ, ಇಂಟ್ರೊಡಕ್ಷನ್ನೇ ಬೇಕಾಗಿಲ್ಲ. ರಾಕೇಶ್ ಅಡಿಗ ಸರ್ ಇದ್ದಾರೆ. ಮೋಸ್ಟ್ ಟ್ಯಾಲೆಂಟೆಡ್, ಮಲ್ಟಿ ಟ್ಯಾಲೆಂಟೆಡ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಸಿನಿಮಾಗಳಲ್ಲಿ ಇವ್ರನ್ನ ನೋಡಿರ್ತೀರಾ, ರ್ಯಾಪರ್ ಆಗಿ ಕೂಡ ನೋಡಿರ್ತೀರಾ. ಆ್ಯಂಡ್ ಬಿಗ್ ಬಾಸಲ್ಲೂ ಕೂಡ ಫುಲ್ ಹವಾ ಮಾಡಿದ್ರು. ಆ್ಯಂಡ್ ನಮ್ಮ ರಾಕೇಶ್ ಸರ್ ನಮ್ಮ ಜೊತೆಗಿದ್ದಾರೆ. Sir, welcome to Kannada Information YouTube channel.
Thank you. First ever YouTube channel in Kalaburagi. So ಖುಷಿ ಆಗ್ತಾ ಇದೆ ನಿಮ್ಮ ಜೊತೆ ಮಾತಾಡೋಕ್ಕೆ.
Thank you sir. Sir, ಇಷ್ಟೊಂದು ಮೂವೀಸ್ ಎಲ್ಲ ಹಿಟ್ ಕೊಟ್ಟಿದ್ದೀರಾ, ಲೈಕ್ ಶೋಸ್ಗಳು, ರಿಯಾಲಿಟಿ ಶೋಸ್ಗಳು ಮಾಡಿದ್ದೀರಾ ಸರ್. ಸರ್ ಆದರೂ ಕೂಡ ಇಷ್ಟೊಂದು ಹಂಬಲ್ ಆಗಿ ಸ್ವೀಟ್ ಆಗಿದ್ದೀರಾ ಸರ್, ಹೇಗೆ ಸರ್ ಇದು?
ಇಲ್ಲ, ನ್ಯಾಚುರಲ್ ಆಗಿದ್ದೀನಿ ಅಷ್ಟೇ, ರಿಯಲ್ ಆಗಿದ್ದೀನಿ. ಅಂದರೆ ಒಂದು ಕ್ಯಾರಿ ಮಾಡ್ಕೊಂಬಿಟ್ರೆ ನಾವು ನಮ್ಮ ಐಡೆಂಟಿಟಿನ, ಅದು ಏನಾರು ಆಗಿರ್ಬೋದು, ಆ್ಯಕ್ಟ್ರು, ನಾನು ಟೀಚರು, ನಾನು I A S officer, ಏನೋ ಒಂದು ಅದನ್ನು ಯಾವಾಗಲೂ ಕ್ಯಾರಿ ಮಾಡ್ಕೊಂಡಿದ್ದಾಗ ಏನಾಗುತ್ತೆ, ಸಾಕಷ್ಟು ಸಂಬಂಧಗಳು ಮಿಸ್ ಆಗುತ್ತೆ, ಸಾಕಷ್ಟು ಅನುಭವಗಳು ಮಿಸ್ ಆಗುತ್ತೆ. ತುಂಬ ಜ ಕಡೆ ಹೋಗಿ ಕೂರಕ್ಕೆ ನಾವೇನು ಐಡೆಂಟಿಟಿ ಇಟ್ಕೊಂಡಿರ್ತೀವೋ ಅದು ತಡೀತಾ ಇರತ್ತೆ.
ಹ್ಞೂ ಹ್ಞೂ
ಸೊ ಸ್ಮಾರ್ಟ್ ವೇ ಏನು, ಹಂಬಲ್ ಆಗಿರೋದು, ಡೌನ್ ಟು ಅರ್ತ್ ಆಗಿರೋದು ಒಳ್ಳೆತನ ಅಲ್ಲ, ಅದು ಇಂಟೆಲಿಜೆನ್ಸ್ ಅದು.
ಹಾಂ, ಓಕೆ, ಸೂಪರ್.
ಅಂದರೆ ನೀವು ಹಿಂಗಿದ್ರೆ ಖುಷಿ, ಜಾಸ್ತಿ ನೆಮ್ಮದಿಯಾಗಿರ್ತೀರಾ, ಕಮ್ಮಿ ಡ್ರಾಮಾ ಇರುತ್ತೆ ನಿಮ್ಮ ಲೈಫಲ್ಲಿ, ಪೀಸ್ಫುಲ್ ಆಗಿರ್ಬೋದು.
ಹಾಂ, ಹ್ಞೂ ಹ್ಞೂ ಹ್ಞೂ
ಬೇರೆಯವರ ಯಾವ ಒಪಿನಿಯನು ನಿಮಗೆ ಮ್ಯಾಟ್ರ್ ಆಗಲ್ಲ. ಸೊ ಅದು ಅದನ್ನೇನೋ ಡಿವೈನ್ ಒಳ್ಳೆತನ ಅಂತ ನಾನು ಅನ್ನಲ್ಲ, ನಾನು ಒಳ್ಳೆಯವನಂತನೂ ನಾನು ಅನ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಬಟ್ ಇದು is the smartest way of existing ಅಂತ ಅನ್ಸುತ್ತೆ ನನಗೆ.
ಸೂಪರ್ ಸರ್. ಸರ್ ಹಾಗೆ ಇರಿ, ಯಾವಾಗಲೂ ಇದೇ ಥರ ಏನಂತಾರೆ ಹಂಬಲ್ ಆಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ನಿಮ್ಮ ಬಗ್ಗೆ ಅಂತ ಬಂದಾಗ ಸಾಕಷ್ಟು ಲೈಕ್ ಇವರು ಇವ್ರ ಗರ್ಲ್ ಫ್ರೆಂಡು, ರಾಕೇಶ್ ಅವ್ರ ಗರ್ಲ್ ಫ್ರೆಂಡ್ ಇವರು ಅಂತೆಲ್ಲ ಚರ್ಚೆಗಳು ನಡೀತಾ ಇರುತ್ತೆ <laughs> ಸರ್.
ಯಾರು ಒಂದೆರಡು ಹೆಸರು ಹೇಳಿ ಹೇಳಿ ನೋಡೋಣ, ನೀವು ಹೇಳಿ.
ಅವ್ರಿಗೆ ಗೊತ್ತಿರುತ್ತೆ ನಿಮಗೆ ಬಿಗ್ ಬಾಸ್ ಅಲ್ಲಿ ಇರ್ಬೇಕಾದ್ರೆ.
ಬಿಗ್ ಬಾಸ್ ಅಲ್ಲಿ ಇರುವಾಗ ಹೌದು, ನಾನು ಅಮೂಲ್ಯ ತುಂಬಾ ಒಳ್ಳೆ ಫ್ರೆಂಡ್ಸು.
ಹಾಂ,
ಅವಾಗ ಹೆಂಗಿದ್ವೋ ಇವಾಗಲೂ ಹಂಗೆ ಇದೀವಿ. ಈಗಲೂ ಫೋನ್ ಮಾಡಿದಾಗ ಎರಡೆರಡು ಅವರ್ ಮಾತಾಡ್ತೀವಿ. ಅವರು ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ, ಅವಾಗಲೂ ನಮ್ಮಲ್ಲಿ ಬಿಗ್ ಬಾಸಲ್ಲಿ ಇರುವಾಗಲೂ ಏನು ಆ ಒಂದು ಅನ್ಯೂನ್ಯತೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇವಾಗಲೂ ಹಾಗೆ ಇದೆ.
ಓಕೆ. ಹ್ಞೂ
ಹಾಗಂತ ಲವ್ ಮಾಡ್ತಾ ಇಲ್ಲ ನಾವಿಬ್ರು.
ಹ್ಮ್ ಹ್ಮ್
ನಾವಿಬ್ರು ಲವರ್ಸ್ ಅಲ್ಲ, ನಾವಿಬ್ರು ಮದುವೆ ಆಗಬೇಕು ಆ ಥರದ್ದು ಏನೂ ಇಲ್ಲ. ಲವ್ವಿನ ಎಲ್ಲೂ ಇಲ್ಲ.
ಹೌದಾ?
ಒಂದು ಒಳ್ಳೆ ಫ್ರೆಂಡ್, ಅದು ಯಾವಾಗಲೂ ಹಾಗೆ ಉಳಿಯುತ್ತೆ.
ಆ್ಯಂಡ್ ನಿಮ್ಮ ರಿಯಲ್ ಗರ್ಲ್ ಫ್ರೆಂಡ್ನ ರಿವೀಲ್ ಮಾಡ್ಬೋದಾ ಸರ್? ಅಂದರೆ ಯಾರು ಏನು ಅಂತ?
ರಿಯಲ್ ಗರ್ಲ್ ಫ್ರೆಂಡ್ ಇಲ್ಲ, ಅಂದರೆ ರಿಲೇಷನ್ಶಿಪ್ ಥರ ನಾನು ಯಾರ ಜೊತೆನೂ ಇಲ್ಲ, ಲವ್ವಲ್ಲಿ ಬಿದ್ದಿಲ್ಲ.
ಓಕೆ. ಹ್ಮ್ ಹ್ಮ್
ಆ್ಯಂಡ್ ನನಗೆ ಅದಕ್ಕೆ ಸೆಟ್ ಆಗಲ್ಲ ಅಂತ ಅನ್ಸುತ್ತೆ. I am not suitable for that ಅನ್ಸುತ್ತೆ.
ಹ್ಮ್ ಎಲ್ಲ ಹೇಗಿರಬೇಕು ನಿಮ್ಮ ಹುಡುಗಿ?
ಸೊ ಸಿ, ಅದೇ ಮ್, ಹೇಗಿರ್ಬೇಕು ಅಂದರೆ, ಇದೇನು ಕಾರ ಅಥವಾ ಏನಾದ್ರು ಕಮಾಡಿಟಿನ? ಅದು ದೊಡ್ಡ ಭ್ರಮೆ ಅದು. ನನ್ನ ಮಾತು ಕೇಳಿ. ನಾವು ಮದುವೆ ಫಿಲಮ್ಗಳು ನೋಡಿ, ಏನೋ ಬುಕ್ ಕತೆಗಳು ಕೇಳಿ ನಾವು ಅನ್ಕೊಂಡ್ಬಿಡ್ತೀವಿ. ಅಥವಾ ಯಾರೋ ತೋರಿಸೋ ಒಂದು ಚಿಕ್ಕ ಪಿಶ್ ಪಿಕ್ಚರ್ ಸೋಷಿಯಲ್ ಮೀಡಿಯಾಲಿ ಅದರಲ್ಲಿ ನೋಡ್ಕೊಂಡು ನಾವು, ಓ, ನನಗೂ ಇದೇ ಥರ ಹುಡುಗಿ ಬೇಕು, ನನಗೂ ಇದೇ ಥರ ಹುಡುಗ ಬೇಕು ಅನ್ಕೊಂತೀವಿ. ನಾವು ಅದೆಲ್ಲ ಏನು ಅನ್ಕೊಂಡಿರ್ತೀವಿ, ಅದು ಮಾರ್ಕೆಟಲ್ಲಿ ಸಿಗೋ ಪ್ರಾಡಕ್ಟ್ ಅಲ್ಲ. ಸೊ ಎಲ್ಲರೂ ಕಾಂಪ್ಲೆಕ್ಸ್ ಬೀಯಿಂಗು, ಎಲ್ಲಾರ್ದು ತುಂಬ ಕಾಂಪ್ಲೆಕ್ಸಿಟೀಸ್ ಇರುತ್ತೆ.
ಓಕೆ. ಹ್ಮ್
ನಮ್ಮನ್ನ ನಾವು ಅರ್ಥ ಮಾಡಿಕೊಂಡು ನಮಗೆ ನಮ್ಮ ಲೈಫಲ್ಲಿ ಏನು ಬೇಕು ಅನ್ನೋ ಕ್ಲಾರಿಟಿ ಸಿಕ್ಕಿದಾಗ ಅದಕ್ಕೆ ಮ್ಯಾಚ್ ಆಗೋ ಯಾರು ಬಂದರೆ ಅವ್ರ ಜೊತೆ ಬದುಕೋದು ಚೆನ್ನಾಗಿರುತ್ತೆ ಅಷ್ಟೇ. ಬಿಟ್ಟರೆ ಇನ್ನು ಏನೇ ಗ್ಲ್ಯಾಮರ್ ಅಥವಾ ಬೇರೆ ಏನೋ ಅಟ್ಯಾಚ್ ಮಾಡ್ಕೊಂಡ್ರೆ ನಾವು ಟೆಂಪ್ರವರಿ ಅದು. ಆಮೇಲೆ ಏನಾಗುತ್ತೆ, ನಾವು ಸಫರ್ ಮಾಡ್ತೀವಿ, ಬಟ್ ಅದನ್ನು ತೋರಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಇನ್ಸ್ಟಾಗ್ರಾಮಲ್ಲಿ ಏನು ತೋರಿಸ್ತೀವಿ ನಾವು? Ice cream photos, park photos, ಒಳ್ಳೆ ವೈಬ್ಸ್ ತೋರಿಸ್ತೀವಿ.
ಒಳ್ಳೆ ವೈಬ್ಸ್ಗಳೆಲ್ಲ.
ಯಾಕೆ? ನೋಡ್ದವ್ರ ಮುಂದೆ ನಾವು ಚೆನ್ನಾಗಿ ಬದುಕಬೇಕು.
ಹ್ಮ್
ನೋಡ್ ಎಲ್ಲಾರು ನೋಡ್ದವ್ರ ಮುಂದೆ ಚೆನ್ನಾಗಿ ಬದುಕಬೇಕಂದ್ರೆ ನೋಡ್ತಾ ಇರೋರು ಯಾರೂ ಇಲ್ಲ ಅಲ್ಲಿ.
ಹೌದು.
ಎಲ್ಲರೂ ಅದೇ ಪ್ರಯತ್ನದಲ್ಲಿದ್ದಾರೆ.
ಹ್ಮ್
So again, smart way is being authentic ಅನ್ಸುತ್ತೆ.
ಎಸ್ ಸರ್. ಸರ್, ಇವಾಗ ನೀವು ಆಲ್ಮೋಸ್ಟ್ ತುಂಬ ಮೂವೀಸ್ಗಳೆಲ್ಲ ವರ್ಕ್ ಮಾಡ್ತಿದ್ದೀರಾ. ಸೊ ಅಪ್ಕಮಿಂಗ್ ಮೂವೀಸ್ಗಳ ಬಗ್ಗೆ ಏನಾದರೂ ಹಿಂಟ್ ಕೊಡ್ಬೋದಾ?
ಮರ್ಯಾದೆ ಪ್ರಶ್ನೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಬಿಗ್ ಬಾಸ್ ಆದಮೇಲೆ ಬಂದು ನನಗೆ ಅದು ಒಂದು ಒಳ್ಳೆ ಲೈಫ್ ಕೊಟ್ಟಿದೆ ಇಂಡಸ್ಟ್ರೀಲಿ.
ಹ್ಮ್
ಇವಾಗ ನೆಕ್ಸ್ಟು ನಾನು ಮತ್ತೆ ಗುಂಡ, again one of my favourite movie. ಯಾಕಂದರೆ ನನಗೆ ಪೆಟ್ಸ್ ಅಂದರೆ ತುಂಬ ಇಷ್ಟ, ಎಸ್ಪೆಷಲಿ ನಾಯಿ ಅಂದರೆ ತುಂಬ ಇಷ್ಟ. ಸೊ ಆ ನಾಯಿ ಜೊತೆ ಒಂದು ಆ್ಯಕ್ಟ್ ಮಾಡೋ ಒಂದು ಅನುಭವ ತುಂಬ ಚೆನ್ನಾಗಿತ್ತು ಆ್ಯಂಡ್ ಬ್ರಿಲಿಯಂಟಾಗಿ ಬಂದಿದೆ ಸಿನಿಮಾ.
ಸರ್, ಕಂಪ್ಲೀಟ್ ಆಗಿದೆಯಾ ಶೂಟ್ ಎಲ್ಲ?
ಕಂಪ್ಲೀಟ್ ಆಗಿದೆ. ಇನ್ನೇನು ಏಪ್ರಿಲ್ ಎಂಡ್ ರಿಲೀಸ್ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಒಂದು ಎರಡು ವಾರ ಹೆಚ್ಚು ಕಮ್ಮಿ ಆಗ್ಬೋದು. ವೆರಿ ಸೂನ್ ಟ್ರೈಲರು, ಪೋಸ್ಟರ್ಸ್ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಆ್ಯಂಡ್ ನಿಮ್ಮ ಫ್ಯಾನ್ಸ್ ಆಗಿರಲಿ, ನಿಮ್ಮ ಫಾಲೋವರ್ಸ್ ಆಗಿರಲಿ, ತುಂಬ ವೇಟ್ ಮಾಡ್ತಿದ್ದಾರೆ ಸರ್. ಅಂದರೆ ನಿಮ್ಮನ್ನು ಮತ್ತೆ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಕಾಯ್ತಾ ಇದ್ದೀವಿ.
ಹೌದು, ಇವಾಗ ಮರ್ಯಾದೆ ಪ್ರಶ್ನೆ ಬಂದು ಇನ್ನೂ ಆರು ತಿಂಗಳು ಆಗಿಲ್ಲ.
ಹೌದು.
ಸೊ ಈ ವರ್ಷ ಇನ್ನೇನು ಒಂದು ಮೂರು ತಿಂಗಳಿಗೆ ಇನ್ನೊಂದು ಬರುತ್ತೆ ಅಂದ್ರೆ it's a very good thing. ಇದೇ ಥರ ಕನ್ಸಿಸ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀವಿ. ಇನ್ನೊಂದು ಒಳ್ಳೆ ವಿಲನ್ ರೋಲ್ ಮಾಡ್ತಾ ಇದ್ದೀನಿ ಒಂದು ಸೂಪರ್ ಸ್ಟಾರ್ ಜೊತೆ.
ಓಕೆ. ಹ್ಞೂ ಹ್ಞೂ ಅದೇನಾದರೂ ಹೇಳ್ಬೋದಾ?
ಅದು ಅದೇ ಇಷ್ಟು ಹೇಳ್ಬೋದು, ಯಾಕಂದ್ರೆ ಅವರು ಪಾಪ ನನ್ನ ಬೇರೆ ಥರ ತೋರ್ಸೋಣ, ಅನೌನ್ಸ್ ಮಾಡೋಣ ಅಂತ ಪ್ಲಾನ್ ಇದ್ರೆ ಅದು ಹಾಳಾಗ್ಬಿಡತ್ತೆ. ಬಟ್ ಒಬ್ರು ಸೂಪರ್ ಸ್ಟಾರ್, ಕಲಬುರ್ಗಿಯಲ್ಲಿ ತುಂಬ ಫ್ಯಾನ್ ಬೇಸ್ ಇದೆ ಅವ್ರಿಗೆ.
ಹೌದೌದು. ಹ್ಞೂ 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 ಹ್ಞೂ
ಅವ್ರ ಜೊತೆ ಒಂದು ವಿಲನ್ ಪಾತ್ರ ಮಾಡ್ತಾ ಇದ್ದೀನಿ ಅವರ ಸಿನಿಮಾಲಿ.
ಚಿಕ್ಕದಾಗಿ ಚೊಕ್ಕದಾಗಿದೆ.
ಹ್ಮ್ ಹ್ಮ್
ಆ್ಯಂಡ್ ನನ್ನ ವಿಲನ್ ನೋಡೋಕ್ಕೂ ತುಂಬ ಜನ ಇಷ್ಟಪಡ್ತಾರೆ. ಆಫ್ಟರ್ ಅಲೆಮಾರಿ ಡವ್ ವಿಲನ್ನು ಚೆನ್ನಾಗಿ ಸೆಟ್ ಆಗತ್ತೆ ನಿಮಗೆ ಮಾಡಿ ಅಂತ ಎಂಕರೇಜ್ ಮಾಡ್ತಾರೆ.
ಹ್ಮ್
ಸೊ ಅವರೆಲ್ಲರಿಗೋಸ್ಕರ ಅದೊಂದು ವಿಲನ್ ರೋಲ್. ನಾನು ಮತ್ತೆ ಗುಂಡ ಪ್ಯೂರ್ ಇನ್ನೋಸೆಂಟ್ ಹುಡುಗ, ಮುಗ್ಧ ಹುಡುಗನ ಪಾತ್ರ ಮಾಡ್ತಾ ಇದ್ದೀನಿ. ಮರ್ಯಾದೆ ಪ್ರಶ್ನೆಯಲ್ಲಿ ಅಪ್ಕಮಿಂಗ್ ಪಾಲಿಟಿಷಿಯನ್. ಸೊ ಆ ಡೈವ ವೆರ್ ವರ್ಸಟೈಲಿಟಿನ ವೇರಿಯೇಷನ್ಸ್ನ ಸಿಗ್ತಾ ಇರೋದು ಪಾತ್ರಗಳಲ್ಲಿ ನಂಗೆ ತುಂಬ ಖುಷಿ.
ವೇರಿ ವೇರಿಯೇಷನ್ಸ್ ಇದೆ ಎಲ್ಲ ಆ್ಯಕ್ಟಿಂಗ್. ಇಲ್ಲ, ಒಬ್ಬ ಆರ್ಟಿಸ್ಟ್ಗೆ ಲೈಕ್ ಇವರು ಇದಕ್ಕೆ ಸೀಮಿತ ಅಂತ ಮಾಡ್ತಾರೆ, ಬಟ್ ನೀವು ನೋಡಿದ್ರೆ ಎಲ್ಲ ವೇನಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರ ಮಾಡ್ತಿದ್ದೀರ.
ಹೌದು, ಯಾಕಂದ್ರೆ ಜೀವನದಲ್ಲೇ ಏನಕ್ಕೂ ಸೀಮಿತ ಆಗಿಲ್ದೇ ಇರುವಾಗ ಪಾತ್ರದಲ್ಲಿ ಯಾಕೆ ಆಗ್ಬೇಕು ಅಂತ ನನಗೆ.
ಹೌದು.
ಸೊ ನನಗೆ ಹೀರೋ ಆಗ್ಬೇಕಂತ ಖಂಡಿತ ಯಾವತ್ತೂ ಇಷ್ಟ ಇಲ್ಲ, ಸ್ಟಾರ್ ಆಗಬೇಕು. ಹೀರೋ ಅಂದ್ರೆ ಮುಖ್ಯ ಪಾತ್ರ ಮಾಡೋಕ್ಕೆ ಇಷ್ಟ, ಬಟ್ ಸ್ಟಾರ್ ಅನ್ನೋದಕ್ಕೆ ಬೇರೆ ಆ ಸಿನಿಮಾ ಆದ್ಮೇಲೆ ಬದುಕೋದು ಸ್ಟಾರು, ಹಂಗೆ ಬದುಕಕ್ಕೆ ನನ್ಗೆ ಇಷ್ಟ ಇಲ್ಲ.
ಹ್ಮ್ ನೀವು ಎಲ್ಲ ಪಾತ್ರನ ಕೂಡ ಜೀವಿಸೋಕೆ ಇಷ್ಟಪಡ್ತೀರಿ.
ಯಾಕಂದ್ರೆ ಯಾವುದೇ ಪಾತ್ರ ಇದ್ರೂ ನನಗೆ ಮಾಡೋಕೆ ಇಷ್ಟ, ವ್ಯಾಲ್ಯೂ ಇರಬೇಕು. ಅಂದ್ರೆ ನಾನು ಇಷ್ಟು ಸಿನಿಮಾ ಮಾಡಿರೋದಕ್ಕಿಂತ ಅದು ಕಮ್ಮಿ ಆಗಬಾರ್ದು ಅಷ್ಟೇ. ಆ ವ್ಯಾಲ್ಯೂ ಇದ್ರೆ ವ್ಯಾಲ್ಯೂ ಇದ್ರೆ ಆ ಪಾತ್ರಕ್ಕೆ ಜೀವ ತುಂಬ್ಸಕ್ಕೆ ನನಗೆ ಒಂದು ಸ್ಪೇಸ್ ಇದ್ರೆ ಖಂಡಿತ ಮಾಡ್ತೀನಿ.
Thank you so much sir. ನಿಮಗೆ ಒಂದು ಇಷ್ಟೊಂದು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಾನೊಂದು ಇಂಟರ್ವ್ಯೂ ಮಾಡ್ತೀನಿ ಸರ್ ಅಂತ ರಿಕ್ವೆಸ್ಟ್ ಮಾಡಿದಾಗ ತುಂಬಾ ಖುಷಿಯಿಂದ ಬಂದು ನಮ್ಮ ಚಾನಲ್ ಬಗ್ಗೆ ನಮ್ಮ ಜೊತೆಗೆ ಮಾತಾಡಿದ್ರಿ, ನಮ್ಮ ಚಾನಲಲ್ಲಿ ಇಂಟರ್ವ್ಯೂ ಕೊಟ್ರಿ. ಸೊ ನಮ್ಮ Kannada information ಅಂತ sir.
Kannada info Kannada information wish you all the best brother. And ನೀವು ಒಳ್ಳೆ ಕಲಾವಿದರು ಕೂಡ.
Thank you, thank you so much.
ನಿಮ್ಮದು ಇವಾಗ ಇದರಲ್ಲಿ ಟ್ರೈಲರಲ್ಲಿ ಒಂದು ಜಿಸ್ಟ್ ನೋಡಿದೆ, ರದ್ದಿ ಹುಡುಗರು ಅಲ್ಲಿ ಒಂದು ಅಮೇಝಿಂಗ್ ಪಾತ್ರ ಮಾಡಿದ್ದಾರೆ.
ಹಾಂ ಸರ್, ರದ್ದಿ ಹುಡುಗರು ಅಂತ movie.
ಇವಾಗ ಒಂದಷ್ಟು ಶೋ ರೀಲ್ಸ್ ನೋಡಿದೆ ನಾನು. ನಿಜವಾಗ್ಲೂ ಇವರೊಬ್ಬ ಅದ್ಭುತ ನಟ.
Thank you sir, thank you so much.
ಹೆಮ್ಮೆ ಆಗುತ್ತೆ ನನಗೂ, ಹೆಮ್ಮೆ ಅನ್ಸುತ್ತೆ ನಿಮ್ಮ ಜೊತೆ ಕುತ್ಕೊಂಡು ಮಾತಾಡೋದು.
ಇಷ್ಟು ಒಳ್ಳೆಯ ದೊಡ್ಡ ನಟರಿಂದ ನಾ ಈ ಮಾತು ಕೇಳ್ತಾ ಇರೋದು ನಂಗೆ ತುಂಬ
ದೊಡ್ಡ ನಟ ಚಿಕ್ಕ ನಟ ಏನಿಲ್ಲ, ನಟನೆ ಒಂದು ಕಲೆ, ಅದು ಎಲ್ಲರಲ್ಲೂ ಎಲ್ಲರಿಗೂ ಒಲ್ದಿರತ್ತೆ. ಅವರ ಕೆಲವರು ಅದನ್ನ ಐಡೆಂಟಿಫೈ ಮಾಡ್ತಾರೆ, ಮಾಡಲ್ಲ. ಕೆಲವ್ರಿಗೆ ಅದೃಷ್ಟ ಚೆನ್ನಾಗಿರ್ಬೋದು, ಎಲ್ಲೋ ಜಾಸ್ತಿ ಸಿಗ್ಬೋದು. ಬಟ್ ಅಳ್ಬೇಕಂದ್ರು ನೀವು ಅದೇ ಮಾಡೋದು, ನಾನು ಅದೇ ಮಾಡೋದು, ನಗ್ಬೇಕಂದ್ರು ಅದೇ, ಪಾತ್ರ ಒಳಗೆ ಪ್ರವೇಶ ಮಾಡ್ಬೇಕಂದ್ರೆ ಅದೇ ಮಾಡೋದು, ಬೇರೆ ಏನಿಲ್ಲ.
ಪ್ರವೇಶ ಮಾಡಿದೆ.
ಎದುರುಗಡೆ ಇರೋ ಕ್ಯಾಮ್ರಾ ದೊಡ್ಡದೋ ಚಿಕ್ಕದೋ ಆಗ್ಬೋದು, ಬಟ್ ನಮ್ಮ ನಟನೆ ನಾವು ಕೊಡೋ ಆ ವ್ಯಾಲ್ಯೂ ಯಾವತ್ತೂ ಇರುತ್ತೆ. So I am very honoured to meet you. ನಿಮಗೆ ತುಂಬ ಒಳ್ಳೇದಾಗಲಿ.
Thank you, thank you so much sir, thank you so much and all the very best.
Wish you all the best.
ಆದಷ್ಟು ಬೇಗ ದೊಡ್ಡ ಆ್ಯಕ್ಟರ್ ಜೊತೆಗೆ ವಿಲನ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ. ಇನ್ನೂ ಸಾಕಷ್ಟು ನಾನು ಮತ್ತೆ ಪ- ಗುಂಡ ಪಾರ್ಟ್ ಟೂನಲ್ಲೂ ಕೂಡ ಆ್ಯಕ್ಟ್ ಮಾಡ್ತಿದ್ದೀರಾ. ನಿಮ್ಗೆ ಒಳ್ಳೇದಾಗಲಿ ಸರ್, ತುಂಬ ಹ್ಯೂಜ್ ಸಕ್ಸಸ್ನ ಕಾಣಲಿ ಅಂತ ಕೇಳ್ಕೊಳ್ತೀನಿ ಆ ದೇವರಲ್ಲಿ.
Thank you, thank you, thank you.
Thank you sir.